ಆಮೇಲೆ
ಊಟ ಆಯಿತಾ?
ನಂದು ಇವಾಗ ಒಂದು ಮುಗಿಸ್ಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೀನಿ. ಊಟ ಆಯ್ತಾ?
ಲೇ ಇರು, ಫಿಫ್ಟಿ ಪರ್ಸೆಂಟ್ ಇದೆ, ಫುಲ್ ಆಗಲಿ.
ಲೈಟ್ ಆಫ್ ಮಾ ಲೈಟ್ ಆನ್ ಮಾಡಿ ಮೇಡಮ್. ಕುಳಮ್ಮ, ಊಟ ಮಾಡಿದ್ರಾ?
ಆಯಿತು,
ಈಗೇನೋ ಒಂದು ಎರಡು ನಿಮಿಷದ ಕೆಳಗಡೆ ಏನೋ ಅಂದ್ರಿ.
ನಿನಗೋಸ್ಕರ ಎಣ್ಣೆ ಪಲ್ಯ ತಿಂತೀನಿ ತಗೋ ಸುಮ್ಮನೆ.
ಅಲ್ಲ, ಅದಕ್ಕಿಂತ ಮುಂಚೆ
ಮತ್ತೆ ಚಿಚ್ಚಿ ಕೊಡಲಿಲ್ಲ,
ಚಿಚ್ಚಿ ಕೊಡಲಿಲ್ಲ ಅಂತ.
ಯಾಕೆ ಕೊಡಬೇಕು?
ಕೊಡಬೇಕಿತ್ತು.
ಅದೇ ಯಾಕೆ ಕೊಡಬೇಕಿತ್ತು, ರೀಸನ್ ಹೇಳು.
ಇದೈತೆ ಬಾ ಈ ಬಾಕ್ಸ್.
ಇರಲಿ, ತೊಂದರೆ ಇಲ್ಲ, ಇರಲಿ. ಅದು ಮೆಡಿಕಲ್ದು ತಪ್ಪಾಗಿ ಯಾಕೆ ತಿಳ್ಕೊತಾರೆ?
ಏನೇನೋ ತಪ್ಪು ತಿಳ್ಕೊಬಿಡ್ತಾರೆ.
ಒಳ್ಳೆ ಕತೆ ಆಯ್ತಲ್ಲ. ಹ್ಞೂ ಹೇಳು.
ಅನುಷಾ ನಂಗೆ ಎರಡು ದಿನದ ಕೆಳಗಡೆ ಬೇಡ ಅಂದರೂ ಜಂಕ್ ಫುಡ್ಸ್ ಕೊಡ್ಸಿದ್ಲು.
ಆ
ನೀನು ತಿನ್ನಿಸಮ್ಮ ಜಂಕ್ ಫುಡ್ಡು.
ಅದಕ್ಕೆ
ಹೇಳು, ಇನ್ನೊಂದ್ಸಲ ಹೇಳು.
ಅದಕ್ಕೇನೆ ನನ್ಗೆ ಹುಷಾರಿಲ್ಲ.
ಏನಾಗೈತವ ನಿನಗೆ?
ಜ್ವರ, ನೆಗಡಿ, ಗಂಟ್ಲು ನೋವು
ಹಾಂ ಹಾಂ ಹ್ಞೂ ಈಗ ಹೆಂಗಾಯ್ತವ?
ಹಂಗೆ ಇದೆ.
ಅಲ್ಲ, ನಿನ್ನೆ ಮೊನ್ನೆಗೆ ಹೋಲಿಸ್ಕೊಂಡ್ರೆ ಇವತ್ತು ಹೆಂಗೈತೆ ಹೇಳು.
Ma ಆತ.
ಪರವಾಗಿಲ್ಲ, not bad.
Not ಬೇಡ.
ಹ್ಞೂ ಹ್ಞೂ
ಕಮ್ಮಿ ಆಯಿತಾ ಜ್ವರ? ಹ್ಞೂ, ಕಮ್ಮಿ ಆಗಿದೆ.
ಆಗೈತಾ?
ಹ್ಞೂ, ಈಗ ತಮಗೆ ಚಿಕನ್ ಕೊಟ್ಟಿಲ್ಲ ಅಂತ ಫೀಲಿಂಗಾ?
ಒಂದು ಪೀಸ್ ಕೊಡಿ,
ಬೇಡ ಅಪ್ಪಿ, ನಿಜ ಬೇಡ ಅಪ್ಪಿ, ಬೇಡ ಬೇಡ ಬೇಡ, ಬೇಜಾರು ಮಾಡ್ಕೋಬೇಡ.
ಒಂದೇ ಒಂದು ಪೀಸ್.
ಬೇಕಾದ್ರೆ ನಾನು ತಿನ್ನಲ್ಲ ಈಗ.
ಬೇಡ, ನೀನು ತಿನ್ನು, ಅದರಲ್ಲೊಂದು ಪೀಸ್ ಕೊಡು.
ಹ್ಞೂ,
ಅವ ಅವನು ತಿಂದಮ್ಮ.
ಅದರಲ್ಲೂ ಒಂದು ಪೀಸ್ ಕೊಡು ಅಂತಾಳೆ ನೋಡಿ. ಜ್ವರ ಐತೆ, ಜ್ವರ ಐತೆ.
ಬಾ, ಅಳು ಬರ್ತಮ್ಮ.
ಬೇಡ ಮಲ್ಕೊ, ನಾವು ತಿನ್ನಲ್ಲ, ಮಲ್ಕೊ. ಬೇಡ ಮಲ್ಕೊ,
ಚಿಚ್ಚಿ ಕೊಡು, ಇಲ್ಲ ನಾನೇ ಎತ್ಕೊಂಡು ಹೋಗ್ತಿದ್ದೆ.
ಬೇಡ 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 ಬೇಡ, ಯಾರೂ ತಿನ್ನೋದು ಬೇಡ ಬಿಡು. ಹಂಗಿರ ನಿಂಗೆ ಅಷ್ಟು ಬೇಜಾರಾದರೆ ನಮಗೂ ಬೇಡ. ಹೆಂಗೆ ಮಾಡಿಟ್ಟಿದ್ದೀರ ನೋಡಿ, ಅಟ್ಲೀಸ್ಟ್ ಒಂದು ಆಸಕ್ಕಾಗಿಲ್ಲ. ಹಾಂ,
ಏನು ಬಾ, ಏನು ಹಾಸಕ್ಕಾಗಿಲ್ಲ.
ಸೋಫಾನ.
ಅವನೇ ಅವಾಗಿಂದ ಬಂದು
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮಿಬ್ಬರು ಮಕ್ಳಿಗೂ ಜ್ವರ ಆಯಿತಾ. ಇವತ್ತೆಲ್ಲ ಮೊನ್ನೆ ಬಂದಿರೋದು. ಅವ್ನ ಮುಖ ತೋರಿಸ್ತಾ ಇಲ್ಲ.
ನನಗೆ ನಿನ್ನೆ ರಾ
ಜ್ವರ, ನೆಗಡಿ, ಕೆಮ್ಮು ಎಲ್ಲ ಇತ್ತು. ಈಗ ಹೆಂಗೋ ಒಂದು ಹದಕ್ಕೆ ಬಂದೈತೆ. ಮೊನ್ನೆ ಅವಳು ಗೇಟ್ ಪಾಸ್ ತಗೊಂಡು ವಾಪಸ್ ಬಂದವಳೆ ಕಾಲೇಜಿಂದ ಮನೆಗೆ, ಆಗಲ್ಲ ಅಂಥೇಳಿ ಆಯಿತಾ. ಸಖತ್ ನೆಗಡಿ, ಕೆಮ್ಮು, ಜ್ವರ ಇತ್ತು ಅಂತ. ಈಗ ಆಲ್ರೆಡಿ ಯಾವತ್ತು ನಿಮ್ಮ ಮೊನ್ನೆಯಿಂದ ಸ್ವಲ್ಪ ಹುಷಾರಾಗವಳೆ, ಚೇತರಿಸ್ಕೊಂಡವಳೆ. ಮತ್ತೆ ಈಗ ಅವಳಿಗೆ ಚಿಕನ್ ಬೇಕಂತೆ, ಅದಕ್ಕೆ ಅವಳಿಗೆ ಕೊಡಬೇಡ ಅಂತ ಹೇಳಿದ್ದೆ. ಕೆ ಎಫ್ ಸಿದು ಸ್ವಲ್ಪ ಇತ್ತು ಇನ್ನು ಫ್ರಿಡ್ಜ್ಗಿಡ್ಸಿದ್ದು, ಅದನ್ನು ನಮಗೆ ಮಾತ್ರ ಮಾಡ್ಕೊಳ್ಳೋಣ, ಅವ್ರಿಗೆ ಕೊಡೋದು ಬೇಡ ಅಂತ. ನೋಡಿ, ಇವನೇನು ಕಮ್ಮಿ ಇಲ್ಲ. ನೀನೇನು ತಿಂದವ? ನೀನು ತಿಂದೇನಾ? ಜಾಡ್ಸೋದ್ಬಿಡ್ತೀನಿ ತಿಂದರೆ. ಎಲ್ಲ ತಿರುಗು ಈ ಕಡೆ. ಏಯ್, ಈ ಆಲ್ರೆಡಿ ಹಾಕಿಟ್ಟಿದ್ಯಾ?
ಅದು ಅವ್ರಿಗೆ ಹಾಕಿಟ್ಟಿದ್ದೆ, ತಿನ್ನಲಿಲ್ಲ.
ಮತ್ತು ಯಾರೋ ಕಚ್ಚೋರೆ?
ನಾನೀಗ ಕಚ್ತೆ.
ನೀನು ಕಚ್ಚಿದ್ದಾ? ಎಲ್ರಿಗೂ ಎರಡೆರಡಾಗುತ್ತಾ? ನನಗೆ ನಿನಗೆ ಮಾತ್ರನಾ? ಪ್ರೀತು ನಿಂಗಿಲ್ಲ, ಸುಮ್ಮನೆ ನಿಂತ್ಕೊಬೇಡ, ಹೋಗು.
ದಾಲ್ ಮಾಡಿದ್ದು ಅದಕ್ಕೆ ನಿನ್ಗೆ ಹುಷಾರಿಲ್ಲ ಅಂತಾನೆ ಆಯಿತಾ? ಬಿಸಿಗಿಡ್ಲ ಇದ್ನುವೆ ಸೈಡ್ಗೆ ಇಲ್ಲ ಇಡ್ಲಾ? ನೀನು ನಾಯಿ ಥರ ಆಡಿದ್ರು ಕೊಡಲ್ಲ ಪ್ರೀತು. ಆಡು, ನಾಯಿ ಥರ ಆಡು.
ಇಲ್ಲೂ ಅನ್ನ ಇತ್ತು ನೋಡ್ದೆ ತಾನೆ.
ಇಲ್ಲೂ ಇನ್ನೆಷ್ಟು ಅನ್ನ ಆಯ್ತಲ್ವಾ? ನಿನ್ನೆ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಜ್ವರ, ಇವತ್ತು ಕಾಲೇಜ್ಗೆ ಹೋಗಿಲ್ಲ. ಅವನು ಹೋದ, ಇವಳು ಹೋಗಿಲ್ಲ. ಅವಳಿಗಿನ್ನ ಇನ್ನೂ ಜ್ವರ ಸರಿ ಹೋಗಿಲ್ಲ ಅಂತ ಹೇಳಿ ನಾವು ಹೋಗಿಲ್ಲ. ಕೊಡಮ್ಮ,
ಹ್ಮ್
ಯಾಕಪ್ಪಿ ಜ್ವರ ಬಂದರೆ ಬೇಗ ಕಮ್ಮಿನೇ ಆಗಲ್ವಲ್ಲ ಅಪ್ಪಿ ನಿಂಗೆ? ಹಾಂ, ಎದ್ದೇಳು, ಹಾಲು ಕೊಡ್ತೀನಿ, ಎದ್ದೇಳು ಮೇಲೆ. ಚಿನ್ನಮ್ಮ
ಹ್ಮ್ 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 ಹ್ಮ್
ಅಪ್ಪಿ ಎದ್ದೇಳಪ್ಪಿ, ಹೇಳಮ್ಮ. ಏನು ಬೇಡ, ಎದ್ದೇಳು ಮೇಲೆ, ಹೇಳು ಹೇಳು ಬೇಗ ಎದ್ದೇಳವ್ವ,
ಹ್ಮ್
ಏಳು ಎದ್ದೇಳು, ತಿಂಡಿ ತಿನ್ಬಿಟ್ಟು ರೆಸ್ಟ್ ಮಾಡು ಅಂತ ಎದ್ದೇಳು ಮೇಲೆ, ಟ್ಯಾಬ್ಲೆಟ್ ತಗೊಂಡು ಹೇಳು ಮೇಲೆ. ಬೇಗ ಕಮ್ಮಿ ಆಗಲ್ಲ, ಹೊರಗಡೆ ಫುಡ್ ಜಾಸ್ತಿ ತಿಂತಾಳೆ, ಸಣ್ಣ ಪುಟ್ಟ ಸಣ್ಣ ಪಾಪು ಥರ. ಹಾಂ, ಆ ಜಲ್ಲಿ ಅಂತೆ, ಆ ಕುರ್ಕುರೆ ಅಂತೆ, ಅವೆಲ್ಲ ತಿನ್ನಬಾರ್ದಪ್ಪಿ. ಹುಷಾರು ತಪ್ಪಿದ್ರೆ ಒಂದೇ ಸಮಯ ಮಲಗುತ್ತೆ ಒಂದು ವಾರ ತನಕ. ಎದ್ದೇಳಪ್ಪ, ಹೇಳಮ್ಮ. ಏ ಇವತ್ತು ಒಂಚೂರು ಇದು ಎಲ್ಲ ಸರಿ ಹೋದರೆ ನಾಳೆನಾದ್ರು ಕಾಲೇಜ್ಗೆ ಹೋಗ್ಬೋದು. ಎದ್ದೇಳವ ಬೇಲೆ ಮೇಲೆ, ಎದ್ದೇಳವ, ಬಾ ಬೇಗ ಬಾ, ಎದ್ದು ಹಾಲು ಕೊಡ್ತೀನಿ ಬಾ, ಹಾಲಿಟ್ಟಿದ್ದೀನಿ ಬಾ ಬಂದೆ ಚಿನಿ ಬಾ ಈಗ ಎದ್ದು. ಮಕ್ಕಳು ಹುಷಾರು ತಪ್ಪಿಟ್ರೆ ಬೇಜಾರು ಪಾಪ. ನೆನ್ನೆನೂ ಏನೂ ಕೊಟ್ಟಿಲ್ಲ ಅವಳಿಗೆ ಫುಡ್ಡು, ಫುಲ್ಲು ತಿಳಿ ಸಾಂಬಾರು ಕಟ್ಟಲ್ಲೇ ಇರಿಸಿದ್ದು ಇಬ್ರಿಗೂ ಅಷ್ಟೇ, ಅವನಿಗೂ ಅಷ್ಟೇ ಇವಳಿಗೂ ಅಷ್ಟೇ. ಬೇ ದಾಲ್ ಥರ ಮಾಡಿದ್ದು. ಅವ್ರಿಗೆ ಹೆವಿ ಫುಡ್ ಯಾವುದೂ ಕೊಡ್ತಾನೆ ಇಲ್ಲ, ರೊಟ್ಟಿ ಚಪಾತಿ ಏನೂ, ಬರೀ ತಿಳಿ ಸಾರು ಸಾಫ್ಟ್ ಫುಡ್ಗಳಷ್ಟೇ ಕೊಡ್ತಾ ಇರೋದು. ಅಂತೂ ಜ್ವರನೇ ಕಮ್ಮಿ ಆಗಿಲ್ಲ. ಮೂರು ದಿನ ಆಯ್ತು ಇವತ್ತಿಗೆ, ಮೂರು ದಿನ ಕಂಪ್ಲೀಟು. ಬಾಚಿನಿ ಚೆನ್ನಾಗಿದ್ರೆ ಫುಲ್ಲು ಜೋಶಾಗಿರ್ತಾಳೆ, ಮನೆಯೆಲ್ಲ ಓಡಾಡ್ಕೊಂಡು, ಇಲ್ಲ ಅಂದರೆ ಫುಲ್ಲು ಡಲ್ ಆಗಿಬಿಡ್ತಾಳೆ, ಅದೇ ಬೇಜಾರು. ಬಾ ಮಗನೇ ಚಿನ್ನಮ್ಮ, ಎದ್ದು ಬಾರಪ್ಪಿ, ಪದೇ ಪದೇ ಎಬ್ಬಿಸ್ಕೋಬಾರ್ದು, ಬಾಯ್. ಇವತ್ತೇನಾದ್ರು ಮತ್ತೆ ತಿಳಿ ಸಾರು, ಏನು ದಿನ ತಿಳಿ ಸಾರು ಕೊಡೋದು ಮಕ್ಕಳಿಗೆ, ಬೇಜಾರು ಒಂದೊಂದ್ಸರಿ ತಿನ್ನೋಕ್ಕೂ ಆಗಲ್ಲ, ಬಾಯೆಲ್ಲ ಕೆಟ್ಟಂಗೆ ಆಗೈತಂತೆ, ನಾಲಿಗೆ ಎಲ್ಲ ಅವಳಿಗೆ ಸಪ್ಪೆ ಸಪ್ಪೆ ಥರ, ಏನು ಟೇಸ್ಟ್ ಗೊತ್ತಾಗ್ತಿಲ್ಲ ಅಂತ. ಜ್ವರದ ಬಾಯಿ ಸರಿ ಹೋಗಲ್ಲ. ಬಾಚಿನಿ ನೋಡೋಣ, ಇವತ್ತೆಲ್ಲ ಹುಷಾರಾದರೆ ನಾಳೆನಾದರೂ ಕಾಲೇಜಿಗೆ ಕಳಿಸ್ಬೇಕು.
ಫುಲ್ಲು ಊದಂಗೆ.
ಹ್ಞೂ ಏನಿಲ್ಲ, ಪರವಾಗಿಲ್ಲ ಒಟ್ಟಿನಲ್ಲಿ. ನಿನ್ನೆ ಮೊನ್ನೆಗೆ ಹೋಲಿಸ್ಕೊಂಡ್ರೆ ಇವತ್ತೊಂಚೂರು ಪರವಾಗಿಲ್ಲ. ನಾಳೆಗೆ ರೆಡಿ ಆಗಿಬಿಡಪ್ಪಿ.
ಹ್ಮ್
ನಾನು ಬೆಳಗಿನ ಜಾವನೇ ಐದು ಗಂಟೆ ಅಷ್ಟೊತ್ತಿಗೆ ಇದಾಗಿತ್ತಾ? ಹಾಂ, ಜ್ವರ ಜಾಸ್ತಿ ಆಗಿತ್ತಾ ಐದು ಗಂಟೆ ಅಷ್ಟೊತ್ತಿಗೆ?
ಐದು ಗಂಟೆನೋ ಐದೂವರೆ ಅಷ್ಟೇನೋ ನೆನಪಿಲ್ಲ, ಒಟ್ನಲ್ಲಿ ಬೆಳಗ್ಗೆ ಬೆಳಗ್ಗೆ.
ಹ್ಞೂ ನಿಂಗೆ ಬಂದರೆ ಬೆಳಗ್ಗೆ ಬೆಳಗ್ಗೆ, ಇಲ್ಲಾಂದರೆ ಮಧ್ಯರಾತ್ರಿ ಅಲ್ವಾ? ಸರಿ ಆಯಿತು, ಹಾಲು ಕುಡಿದ್ಬಿಡು, ತಿಂಡಿ ತಿನ್ನುವಂತೆ. ಏನು ಚಿನ್ನಿ?
ಹ್ಞೂ.
ಜ್ವರ ಜ್ವರ ಮಗುಗೆ ಬಂಗಾರಿ.
ಹ್ಞೂ.
ಸರಿ ಕುಡಿ. ಈಗ ನಾನು ಅಡುಗೆ ಮಾಡಿ ಹೊರಡ್ತೀನಿ. ಅವನು ನಮ್ಮ ಪ್ರೀತಿಗೂ ಹುಷಾರಿರಲಿಲ್ಲ. ಅವನು ಹೆಂಗೋ ಎರಡು ದಿನಕ್ಕೆ ಸ್ವಲ್ಪ ಸುಧಾರಿಸ್ಕೊಂಡು ಹೋದ. ಎರಡು ಮೂರು ದಿನ ಆಗಿತ್ತು ಅವನಿಗೂ ಹುಷಾರು ತಪ್ಪಿ, ಅವನು ಹೆಂಗೋ ಸುಧಾರಿಸ್ಕೊಂಡು ಹೋದ. ಈಗ ಇವಳ್ದೆ ಸ್ವಲ್ಪ ನೋಡೋಣ, ನಾಳೆ ತನಕ ಹುಷಾರಾದರೆ ಕಾಲೇಜಿಗೆ ಕಳಿಸ್ತೀನಿ. ಇವಾಗ ನಾನು ಕುಕ್ಕಿಂಗಿಗೆ ಒಂದು ಅಡುಗೆ ಮಾಡ್ಕೋಬೇಕು. ಹಾಗಾಗಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಒಂದು ಮೊಟ್ಟೆ ಗ್ರೇವಿ ಮಾಡಿಬಿಟ್ಟು ಮಕ್ಳಿಗೆ ಸ್ವಲ್ಪ ತಿಳಿ ಸಾಂಬಾರೋ ಇಲ್ಲ ರಸಮೋ ಏನೋ ಮಾಡಿಬಿಟ್ಟು ಹೋಗ್ತೀನಿ. ಅವ್ರಿಗೆ ಬೇರೆ ನಮಗೆ ಬೇರೆ. ಇವಾಗ ನಾನು ಮೊಟ್ಟೆ ಸಾಂಬಾರು ಮಾಡೋದಕ್ಕೆ ಇವನ್ನೆಲ್ಲನೂ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದೆಲ್ಲ ಮಾಡಿ ನಾನು ಹೊರಡಬೇಕು. ನನ್ನ ಮಗ ಕಾಲೇಜ್ಗೆ ಹೋದ, ನನ್ನ ದೊಡ್ಡ ಮಗಳು ಕಾಲೇಜ್ಗೆ ಹೋದ್ಲು. ನನ್ನ ಮಗನಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಅವನಿಗೂ ಸೇಮು. ಬಂದರೆ ಇಬ್ರಿಗೂ Twins ಅಲ್ವಾ, ಇಬ್ರಿಗೂ ಒಟ್ಟೊಟ್ಟಿಗೆ ಬರುತ್ತೆ, ಒಟ್ಟೊಟ್ಟಿಗೆ ಹೋಗುತ್ತೆ. ಅವ್ನು ಸ್ವಲ್ಪ ಸುಧಾರಿಸ್ಕೋತಾನೆ ಸ್ವಲ್ಪ ಫಾಸ್ಟಾಗಿ, ಇವಳೊಂಚೂರು ನಿಧಾನ, ಸ್ವಲ್ಪ ಸುಧಾರಿಸ್ಕೊಳ್ಳೋದು ಸ್ವಲ್ಪ ಲೇಟು. ಒಂದೊಂದು ಸರಿ ಜ್ವರ ಬಂದರೆ ವಾರಾನ್ಗಟ್ಟಲೆ ಹೋಗೋದೇ ಇಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಏನು ಮಾಡೋಕ್ಕಾಗತ್ತೆ, ಒಬ್ಬೊಬ್ರ ಹೆಲ್ತು ಒಂದೊಂದು ಥರ ಇರುತ್ತೆ. ಒಟ್ಟಿನಲ್ಲಿ ಜ್ವರ ಬಂದರೆ, ನೆಗಡಿ ಬಂದರೆ, ಏನು ಬಂದರೂ ಒಟ್ಟೊಟ್ಟಿಗೆ ಬರುತ್ತೆ ಇಬ್ಬರು. ಅವನು ಹೆಂಗೋ ಹೋದ ಸದ್ಯ ಕಾಲೇಜ್ಗೆ ಇವತ್ತು. ಇವಳು ನಾಳೆ ಸುಧಾರಿಸ್ಕೋತಾಳೇನೋ ಗೊತ್ತಿಲ್ಲ, ನೋಡಬೇಕು. ಅವಳಿಗಿನ್ನ ತಿಂಡಿ ಕೊಟ್ಟಿಲ್ಲ, ತಿಂಡಿ ಬೇಡ ಅಂತಾಳೆ, ತಿಂಡಿ ತಿಂದಿಲ್ಲ, ಹಾಲೊಂದು ಕುಡ್ದಿದ್ದಾಳೆ ಅಷ್ಟೇ. ಅವಳಿಗೊಂದು ಸ್ವಲ್ಪ ಏನಾದ್ರು ಮಾಡಿ ಲೈಟ್ ಫುಡ್ ಏನಾದ್ರು ಮಾಡಿಕೊಡ್ಬೇಕು. ಇವಾಗ ನಮಗೆ ಒಂದು ಮೊಟ್ಟೆ ರೆಸಿಪಿದು ಒಂದು ಅಡುಗೆ ಮಾಡಿ ನಾನು ರೆಡಿಯಾಗಿ ಹೋಗಬೇಕು. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.